ಶರಣಬಸಪ್ಪನ ಗುಡಿಗೆ. ಸೊ ಹೂವಾರ ಮ್ಯಾಂಡೇಟರಿ ಅದ ನೋಡ್ರಿ. ಗುಡಿಗೆ ಅದು ಬಂದೆವು, ಅದ್ರೊಳಗೆ ಸೀರೆ ಹಾಕೊಂಡೇವರ ಅಂದ್ರೆ ಹೂವ ಬೇಕೇ ಬೇಕು. ಸೊ ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನೋಡ್ರಿ ಹಿಂದಿನ ವ್ಲಾಗ್, ಈಗ ಮತ್ತೆ ಇನ್ನೊಂದು ವ್ಲಾಗ್ದಾಗ ಕಂಟಿನ್ಯೂ ಮಾಡತ್ತೀನಿ ನೆಕ್ಸ್ಟ್ ವ್ಲಾಗ. ಸೊ ಈ ಥರ ಹಿಂಗೆ ರೆಡಿ ಆಗಿನಿ. ರಾಯಲ್ ಬ್ಲೂ ಸ್ಯಾರಿ ಅದ, ಮತ್ತು ಅದಕ್ಕೆ ಬಾರ್ಡರ್ ಕ್ರೀಮ್ ಅದಲ್ಲ, ಸೊ ಅದಕ್ಕಂತ ಕ್ರೀಮ್ ಬ್ಲೌಸ್ ಹಾಕೊಂಡಿನಿ. ಇದ್ರ ಮೇಲೆ ನಾ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಅದಕ್ಕೆ ಪ್ಲೇನ್ ಸ್ಯಾರಿ ಅದಲ್ಲ, ಸೊ ಪ್ಲೇನ್ ಸ್ಯಾರಿಗೆ ವರ್ಕ್ ಹಿಂಗೆ ಈ ಥರ ಡಿಸೈನ್ ಬ್ಲೌಸ್ ಇರ್ಬೇಕಂತ ನಾ ಈ ಥರ ಹಿಂಗೆ ರೆಡಿ ಆಗಿನಿ. ಸೊ ಹೇರ್ ಸ್ಟೈಲ್ ಫ್ರೀ ಬಿ ಬಿಟ್ಟಿಲ್ಲ, ಇಷ್ಟೇ ಜಡಿ ಹಾಕೊಂಡಿದ್ದೆ ಬೆಳಗ್ಗೆ. ನಮ್ಮ ಮಮ್ಮಿ ಏನಂದರು, ತೆಗಿಯಕ್ಕೆ ಹೋಗಬೇಡ, ಹಿಂಗೆ ಚಲೋ ಅನ್ಸತ್ತು ಅಂತಂದರು. ಸೊ ಅದಕ್ಕೆ ತೆಗ್ದಿಲ್ಲ. ಸೊ ಈ ಥರ ಹಿಂಗೆ ರೆಡಿ ಆಗಿನಿ. ಸೊ ನಾನು ನಿಮ್ಗೆ ಫೋಟೋ ಸೈಡಿಗೆ ತೋರಿಸ್ತೀನಿ ಅಂತ ಹಿಂಗೆ ಕಾಣತ್ತೀನಿ. ಸೊ ಆಯ್ತು ನೋಡ್ರಿ, ಎಲ್ಲ ರೆಡಿ ಆಗಿವಿ ಈಗ ಎಲ್ಲರೂ. ಏನೇನು ಬೇಕು ಸಾಮಾನಿ ಅಂತ ಪಳ್ಳಾರ ಎಲ್ಲ ರೆಡಿ ಮಾಡ್ಕೊಂಡಿವಿ. ಆಯ್ತು, ಈಗ ಜಸ್ಟ್ ಹೋಗೋದು ಒಂದೇ ಅದ. ಸೊ ಆಟೋ ಬುಕ್ ಮಾಡೀವಿ, ಆಟೋ ಬಂದಮೇಲೆ ಹೋಗೋದು. ಸೊ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಂತ ನಾನು ನಿಮ್ಗೆ ವ್ಲಾಗ್. ನೋಡ್ರಿ ರೀಚ್ ಆದೆವು ಶರಣಬಸಪ್ಪನ ಗುಡಿಗೆ. ಸೊ ಅಷ್ಟು ಗದ್ದಲಿಲ್ಲ ಮಮ್ಮಿ ಅಲ್ಲ?
ರಾತ್ರಿ ಬರ್ತಾರ.
ಹಾ, ರಾತ್ರಿ ಅದ ಬಿಡು, ಅಂದ್ರ ಬಿ ಅಷ್ಟು ಇದು ಇಲ್ಲ.
ಅದೆಲ್ಲ ಇಲ್ಲೇ ನಿನ್
ಸೊ ಹೂವಾರ ಮ್ಯಾಂಡೇಟರಿ ಅದ ನೋಡ್ರಿ. ಗುಡಿಗೆ ಅದು ಬಂದೆವು, ಅದ್ರೊಳಗೆ ಸೀರೆ ಹಾಕೊಂಡೇವರ ಅಂದ್ರೆ ಹೂವ ಬೇಕೇ ಬೇಕು. ಅದ್ರ ಉದ್ದು ಕೂದಲವ. ಸೊ ಹೂವ ನನಗೆ ಭಾಳ ಇಷ್ಟ ಹಚ್ಕೊಳಕ, ಸೀರೆ ಮ್ಯಾಲ, ಚೂಡಿದಾರ, ಟ್ರೆಡಿಷ್ನಲ್ ಡ್ರೆಸ್. ಸೊ ಚಲೋ ಕಾಣತ್ತದಲ್ಲ ಹೂವ. ಸೊ ಹುಡುಗಿಯರಿಗೆ ಇದೊಂದು ಕಳಿನೇ ಬೇರೆ, ಸೀರೆ, ಬಳಿ, ಹೂವ, ಇದೊಂದು ಸ್ಟಿಕ್ಕರ್. ಹೆಚ್ಚಿಗೆ ಮತ್ತೆ ಮೇಕಪ್ ಮಾಡ್ಕೊಂಬದೇ ಬೇಡ. Wow, super super. So ಇವಾಗ ದರ್ಶನ ಸಣ ಸಲುವಾಗಿ ಅಂತ ಲೈನಿಗೆ ಹೋಗಿ ನಿಂದಿರ್ತೀವಿ. ಹೆಂಗೋ ಇವತ್ತಷ್ಟು ಇದು ಬಿ ಇಲ್ಲ, ಏನಂತಾರೆ ಜಾಸ್ತಿ ಲೈನ್ ಬಿ ಇಲ್ಲ, ಏನಿಲ್ಲ, ಗದ್ದಲ್ ಬಿ ಇಲ್ಲ. ಆಮೇಲೆ ಬರ್ತಾರೆ, ಭಜನೆ ಅದು ಇರ್ತಲ್ಲ, ಜಾಗರಣೆ ಇರ್ತದ ರಾತ್ರಿ ಬೆಳನ. ಸೊ ಈಗ ಲೈನಿಗೆ ಹೋಗಿ ನಿಂದಿರ್ತೀವಿ, ಸ್ವಲ್ಪ ದರ್ಶನ ಮಾಡ್ಕೊಂಡು ಬರ್ತೀವಿ ಫಸ್ಟಿಗೆ.
ಸೊ ಇದು ಗುಡಿ ಹಿಂದಿನ ವ್ಲಾಗ್ದಾಗ ಎಲ್ಲ ಹೇಳಿ ನೋಡ್ರಿ ಇದ್ರ ಬಗ್ಗೆ ಎಲ್ಲ. ಸೊ ಯಾರೆಲ್ಲ ನೋಡಿಲ್ಲ ನೋಡ್ರಿ ವಿಡಿಯೋ. ಸೊ ಈ ಗುಡಿ ಬಗ್ಗೆ ಎಲ್ಲ ಒಳಗ ಈ ಕಡೆ ಎಲ್ಲ ಏನೇನದ ಎಲ್ಲ ತೋರಿಸಿ ನಾನು ನಿಮ್ಗ. ಸೊ ಇದು ಹಿಂದ್ಗಡೆ ಅದ, ಇದು ಗುಡಿ ಹಿಂದ ಬಾಜು ಅಲ್ಲಿ ನಂದಿ ಅದ. ಅನುಭವ ಮಂಟಪ ಆಲ್ರೆಡಿ ನೋಡ್ರಿ. ಅವ್ ಬರತಾನ ದರ್ಶನ ಮುಗಿಸ್ಕೊಂಡ್ ಬರತಾನ ನಮ್ಮ ಮಮ್ಮಿ ಶುರು ಮಾಡ್ಯಾರ ಹಂಚದ್, ವೇಟ್ ಬಿ ಮಾಡಿಲ್ಲ ನಮ್ ಸಲಕ್. ಸೊ ದರ್ಶನ ಆಕ್ಚುಲಿ ಲೇಟ್ ಆಯ್ತಲ್ಲ, ಸೊ ಅದಕ್ಕ ಇದು ಆಯ್ತು.
ಇಲ್ಲ, ನನ್ ಕೊಡು ಪ್ಲೇಟ್.
ಕೊಡ್ರಪ್ಪ ಹಂಗೆ.
ಸೊ ಫೈನಲಿ ಮುಗೀತ್ ನೋಡ್ರಿ, ಪಳಾರ್ ಹಂಚದೆವು. ಇವ ಹೆಂಗನ್ಸ್ತು ಸುಂದ್ರು? ಖುಷಿ ಆತು. ಹ್ಮ್ ಖುಷಿ ಅದೊಂದ್ ನೆಮ್ಮದಿ, ಪೀಸ್. ಸೊ ಇದ್ದಷ್ಟದಾಗೆ ಎಲ್ಲರೂ ಹಂಚ್ಕೊಂಡ್ ತಿನ್ಬೇಕಂತ ಕೆಸಿಂದ ಹೇಳ್ತಾರ. ಸೊ ಏನೋ ಒಂದ್ ಈ ತರ ಹಿಂಗ್ ಮಾಡೋದ್ರಿಂದ ನಮಗ್ ಬಿ ಖುಷಿ ಆಗ್ತದ, ಮನ್ಸಿಗೆ ಶಾಂತಿ ಸಿಗ್ತದ, ನೆಮ್ಮದಿ ಇರ್ತದ. ಸೊ ಅವಾಗ ಅವಾಗ ಮಾಡ್ಬೇಕು, ವರ್ಷಿಗೆ ಒಂದ್ಸಲಾರೇ ಮಾಡ್ಬೇಕು. ಸೊ ದರ್ಶನ ಬಿ ಆಯ್ತು, ಎಲ್ಲ ಪಳಾರ್ ಬಿ ಎಲ್ಲ ಹಂಚದೆವು. ಸೊ ಪಳಾರ ಏನಂತಂದ್ರ ಗುಗ್ರಿ ಮತ್ತು ಬಾಳೆಹಣ್ಣು ಇವೆರಡು ಹಂಚಿವಿ. ಸೊ ಯಾವಾಗ ಬಿ ಇಷ್ಟೇ ಮಾಡ್ತೀವಿ ನಾವು ಎಲ್ಲ ವರ್ಷ. ಸೊ ಚಲೋ ಅನ್ನಿಸ್ತು. ಆಯ್ತು, ಈಗ ನಮ್ ಸಲ ಒಂದ್ ಸ್ವಲ್ಪ ತಂದೀವಿ, ಇಲ್ಲೇ ತಿಂದೇ ಹೋಗ್ತೀವಿ ನಾವು. ಮತ್ ಮನ್ಯಾಗ ತಿನ್ನಲ್ಲ. ಹೆಂಗ ಹೆಂಗ ಎದಕ್ಕಂತಂದ್ರ ಇಲ್ಲೇ ಹಂಚಿ ಮತ್ತೆ ಗುಡಿ ಹತ್ರನೇ ಇರ್ತೀವಲ್ಲ, ಸೊ ಅದಕ್ಕೆ ಗುಡಿದಾಗೆ ಕುಂತು ತಿಂದ ಕೆಸಿಂದ ಹೋಗ್ತೀವಿ. ಸೊ ಹಂಗೆ ನಮ್ಮ ಮಮ್ಮಿ ಬಿ ಹೇಳ್ತಾ ಇರ್ತಾರ, ಅವಾಗ ಅವಾಗ ಈ ಥರ ಹಿಂಗೆ ದಾನ ಪುಣ್ಯ ಅದೆಲ್ಲ ಹಂಚ್ತಾ ಇರ್ಬೇಕು ಮಂದಿಗೆ, ಚಲೋ ಅನ್ಸ್ತದ, ಅವ್ರದ್ದು ಆಶೀರ್ವಾದ, ದೊಡ್ಡೋರ್ದು ಆಶೀರ್ವಾದ ಇರ್ತದ ಅಂತ ಹೇಳ್ತಾರ ನಮ್ಮ ಮಮ್ಮಿ. ಸೊ ಮುಂದೆ ಬಿ ಹಿಂಗೆ ಮಾಡ್ಬೇಕು, ನೀವು ಕಂಟಿನ್ಯೂ ಮಾಡಬೇಕು ಅಂತ ಬಿ ಹೇಳ್ತಾರ. ಸೊ ಯಾವಾಗ ಬಿ ನಮ್ಮ ಮಮ್ಮಿ ಪಪ್ಪ ಹಿಂಗೆ ಹೇಳ್ಕೊಟ್ಟಾರ ನಮಗೆ.
ಇಲ್ಲಿ ನಿಂದ್ರ.
ಸೊ ಇದ್ದಷ್ಟ್ರನಾಗೆ ಇದು ಮಾಡ್ಬೇಕು, ಜಾಸ್ತಿ ಹೆಚ್ಚಿಗೆ ಬಿ ಹಿಂಗೆ ಇದು ಮಾಡ್ಕೊಳಕ್ ಹೋಗ್ಬಾರ್ದು, ಇದ್ದಷ್ಟ್ರದಾಗೆ ಖುಷಿ ಪಡಬೇಕು. ಸೊ ನಮ್ಮ ಮಮ್ಮಿ ಪಪ್ಪ ಅಷ್ಟೇ ಹೇಳ್ಕೊಟ್ರ, ನಾವು ನಾವು ಹಿಂಗೆ ಇರ್ತೀವಿ.
ನೋಡ್ಲತ್ತೀನಿ, ಯಾಕಡೆ ನೋಡತ್ತೀನಿ? ಕ್ಯಾಮ್ರಾ ನೋಡತ್ತಿ ಇಲ್ಲ?
ಸೊ ಅಷ್ಟು ಬೇಕು ಇಷ್ಟು ಬೇಕು ಅನ್ಕೇಸ ನಮಗೆ ಏನಿಲ್ಲ.
ಮೊದ್ಲೇ ನಿಂದ ಇದಕ್ಕನು ಬೆಳಕನು.
ಸೊ ಲೈನ್ ಈಗ ಕಮ್ಮಿ ಆಗ್ಯದ ನೋಡ್ರಿ, ಅದಕ್ಕಂತ ನಮ್ಮ ಮಮ್ಮಿ ಹೋಗ್ಯಾರ ದರ್ಶನ ಸಲಕಂತ. ಸೊ ಎಷ್ಟು ಚಲೋ ಕಾಣತ್ತ ನೋಡ್ರಿ ಜಾಗ ಮಸ್ತ್ ಅದ, ಭಾಳ ಅದ ಜಾಗ. ಇಲ್ಲಿ ನೋಡ್ರಿ ಈಗ ಎಷ್ಟದ ಇಲ್ಲಿನ ಅಲ್ಲಿ ತನ. ಸೊ ಈ ಡಬ್ಬ್ಯಾಗ ನಮ್ ಸಲಕ್ ತಂದೀವಿ ನೋಡ್ರಿ ಗುಗ್ಗರಿ ಮತ್ತ ಏನಂತಾರಪ್ಪ ಸಾಬುದಾನಿ ಕಿಚಡಿ. ಸೊ ಆಯ್ತು, ನಮ್ದು ಊಟ ಇಷ್ಟೇ ಇರ್ತದ. ನಾವು ಉಪವಾಸ ಬಿಡೋದೇ ನೆಕ್ಸ್ಟ್ ಡೇ ಮರ ಮರುದಿನ.
ಬೇಡಲ್ಲ.
ಸೊ ನಮ್ಮ ಪಪ್ಪ, ನಮ್ಮ ತಂಗಿ, ಮಮ್ಮಿ, ನಮ್ಮ ಚಿಕ್ಕ ಮತ್ತು ನಮ್ಮ ಅಜ್ಜಿ ಬಂದೀವಿ ನೋಡ್ರಿ. ಇಷ್ಟೆಲ್ಲರೂ ಬಂದೀವಿ ನಾವು ಇವತ್ತ. ಹ್ಮ್ ನಮ್ದು ಬಿ ಆಯ್ತು ನೋಡ್ರಿ ಊಟ. ಹೀಗೆ ಊಟ ಅಂತಂದ್ರೆ ಉಪವಾಸ ಬಿಟ್ಟೆವು.
ಉಪವಾಸ ಬಿಟ್ಟು ಊಟ ಅಲ್ಲಪ್ಪ ಅದು. ಹ್ಮ್ ಓ ನಕ್ಲೆಸ್ ಎಲ್ಲಿ ಹೋಗ್ಯದ?
ಹ್ಮ್ ಸೊ ಅದೇ ಗುಗ್ಗರಿ ಪಳಾರ, ಪಳಾರ ಅಂತ ಹೇಳ್ತೀವಲ್ಲ ನಾವು, ಅದೇ ಗುಗ್ಗರಿ ಸಾಬುದಾನಿ ಕಿಚಡಿ.
ಬೆ ಕೊಳ್ಳಿ ರೀ, ಕೊಳ್ಳ್ರಿ ಏಂಟಿ ಅದು.
ಸೊ ಇನ್ನ ಬಿ ಮಂದಿ ಬಂದು ಬಂದು ತೊಗೊಂಡು ಹೋಗ್ಲತ್ತಾರ.
ಹಾ ಹ್ಞೂ ರೀ. ಹಾಂ, ಉಗುರಿ ಐತ್ರಿ ಅದ ಒಂದು ಡಬ್ಬಿ.
ಸೊ ಎಕ್ಸ್ಟ್ರಾನೇ ತಂದಿದ್ದೆವು ನಾವು.
ಸೊ ಅದು ಒಂದು ಡಬ್ಬಿ ಜಾ ದೊಡ್ಡ ಡಬ್ಬಿ ಇತ್ತಲ್ಲ, ಅವಾಗ ಹಂಚ್ಲತ್ತಿದ್ದೇವಲ್ಲ ಅಲ್ಲಿ.
ಅಲ್ಲೊಂದು ಡಬ್ಬಿ ಅದ, ಇನ್ನೊಂದು ಡಬ್ಬಿ ಕಲಸ್ ಅದ ರೀ. ಎಷ್ಟು ದಿನ ಈಸ್ ಕೊಡ್ತೀವಿ
ಅಲ್ಲಾದ್ಮೇಲೆ ಈಗ ಇಲ್ಲಿ ಗೇಟ್ ಹತ್ರ ಬಂದು ಕುಂತೀವಿ ಒಂದು ಸ್ವಲ್ಪ. ಸೊ ಇಲ್ಲಿ ಭೀ ಒಂದು ಸ್ವಲ್ಪ ಹಂಚ್ಲತ್ತೀವಿ. ಸೊ ಯಾರ್ಯಾರು ದರ್ಶನ ಮಾಡ್ಕೊಂಡು ಹಾಗೆ ಹೊಂಟಾರ. ಸೊ ಒಂದು ಸಣ್ಣ ಡಬ್ಬೆಗೆ ಭೀ ಹಾಕೊಂಡು ಬಂದ್ವಿ, ಅವ್ರಿಗೆ ಭೀ ಕೊಡ್ಲತ್ತಿದ್ದೆವು. ಹೇಳಮ್ಮ, ಹೆಂಗೆ ಅನಿಸ್ತೆ ನಿನಗೆ?
ನನಗರ ಚಂದ ಅನಸ್ತು ನೋಡ್ರಿ.
ಹ್ಞೂ
ಯಾವಾಗಲೂ ಮಾಡ್ತೀನಿ ರೀ, ವರ್ಷನೇ ಮಾಡ್ತೀನಿ. ಇನ್ನು ಇದು ಇವತ್ತರ ಭಾಳ ಮನ್ಸಿಗೆ ಶಾಂತಿ ಆಗ್ಯದ ನೋಡ್ರಿ.
ಹ್ಞೂ ಅವಾಗವಾಗ ಮಾಡ್ಬೇಕು, ಆಗ್ಲಿಲ್ಲ ಅಂದ್ರೆ ಇವಾಗ ವರ್ಷಿಗೆ ಒಂದು ಸಲರೇ ಮಾಡ್ಬೇಕು.
ಹಾಂ, ವರ್ಷಿಗೆ ಒನ್ ಟೈಮರ ಮಾಡ್ಬೇಕು ನೋಡ್ರಿ. ಯಾವಾಗ್ನು ಆಗ್ಲಿಲ್ಲ ಅಂದ್ರೂ ಇಲ್ರಿ, ವರ್ಷಿಗೆ ಒನ್ ಟೈಮರ.
ಹ್ಞೂ
ಅಂದ್ರೆ ಈ ಟೈಮಿಗೆ ಜಾಗರಣೆ ಟೈಮಿಗೆ ನಾ ಏನು ಮಾಡ್ತೀನಿ ರೀ, ಸಾಬುದಾನಿ ಕಿಚಡಿ, ಬಾಳೆಹಣ್ಣು ರೀ, ಮತ್ತು ಅನ್ಕರ ಚ ಇದು ಕಡ್ಲಿ ಇರ್ತಾವಲ್ರಿ, ಕಡ್ಲಿ ಎಲ್ಲಷ್ಟು ಕ ಇದು ಮಾಡಿ ಕಿಸಿಂದು ಬಗಾರ್ ಹೊಡ್ದು ಕಿಸಿಂದು ಕುದಿಸಿ ಬಗಾರ್ ಹೊಡೆದು ತಂದು ಕಿಸಿಂದ ನಾ ಇಲ್ಲಿ ಉಪವಾಸ ಇದ್ದವ್ರಿಗೆ ಎಲ್ಲರಿಗೂ ಉಪವಾಸ ಬಿಡಿಸ್ತೀವಿ ರೀ. ಬಂದು ಕಿಸಿಂದ ನಾ ಎಷ್ಟು ನಮ್ಮ ಕೈಲಿ ಆಗ್ತದ ಅಷ್ಟು ರೀ.
ಹ್ಞೂ
ನಾ ನೋಡ್ರಿ ಹೋದ ವರ್ಷ ಎಷ್ಟು ಐದು ಕೆ ಜಿ ಮಾಡಿದೆ ರೀ. ಈ ವರ್ಷ ಅನ್ಕರ ಎರಡು ಕೆ ಜಿ ಎಕ್ಸ್ಟ್ರಾ ಮಾಡೀನಿ ರೀ.
ಹ್ಞೂ
ಮತ್ತು ಅನ್ಕರ ಐದು ಡಜನ್ ಬಾಳೆಹಣ್ಣು.
ಬಾಳೆಹಣ್ಣು ಫಿಕ್ಸ್ ಇದು ನಮ್ದು, ಯಾವಾಗ ಭೀ ಕೊಡ್ತೀವಿ.
ಹಾಂ, ಫಿಕ್ಸ್ ರೀ ಇದು ಎಲ್ಲರಿಗೆ. ಯಾಕಂದ್ರೆ ಊಟ ಮಾಡಲ್ಲಲ್ರಿ ಯಾರು, ನಾಳೆನೇ ಊಟ ಮಾಡದ್ರಿ. ಇವತ್ತೆಲ್ಲ ಜಾಗರಣೆ ಇದು ಇರ್ತದಲ್ರಿ, ಒಂದಿನ ಪೂರ ಒಂದೇ ತಿರ್ತೀವಿ ರೀ ನಾವು, ಏನೂ ತಿರಲ್ಲ. ಖಾಲಿ ಇಷ್ಟು ಸಾಬುದಾನಿ ಕಿಚಡಿ, ಇಷ್ಟು ಅನ್ಕರ ಇದು ಉಗ್ರಿ ರೀ.
ಹ್ಞೂ
ಏನ್ರ ತಿಂದ್ರೆ ಹಾಣಿಗಣ ಅಷ್ಟೇ.
ಇಷ್ಟೇ.
ಇದಕ್ಕೆ ಬಿಟ್ರೆ ಮತ್ತೆ ಏನು ಊಟ ಗೀಟ ಏನು ತಿನ್ನಲ್ರಿ.
ಹ್ಞೂ
ನಾಳೆನೇ ಊಟ ಅದು. ಅದಕ್ಕಂತೇಳಿ ಕಿಸಿಂದಿಲ್ರಿ ನಮ್ಮ ಕೈಲಿ ಆದಷ್ಟು ಮಾಡ್ತೀವಿ ನೋಡ್ರಿ ನಾವು. ಇಷ್ಟು ದೇವ್ರು ಎಷ್ಟು ಶಕ್ತಿ ಕೊಟ್ಟಾನ ಅಷ್ಟು. ಹೀಗೆ ಅಂತಲ್ರಿ, ನಾ ಮೊದಲಿಂದೇ ಮಾಡ್ಕೊತಾನೆ ಹೊಂಟೀನಿ ರೀ ನಾ.
ಹ್ಞೂ
ಯಾಕಂದ್ರೆ ಈಗಾರ ಲಾಗ್ ಮಾಡ್ಲತ್ತೀವಿ ನಾವು, ಅದಕ್ಕೆ ವಿಡಿಯೋದಾಗ ತೊಗೊಂದಿರಿ. ಮೊದಲೇನು ಲಾಗ್ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ, ನಾವು ವಿಡಿಯೋದಾಗ ತೊಗೋತಿದ್ದಿಲ್ರಿ.
ಹ್ಞೂ ಮತ್ತು ವ್ಲಾಗ್ಸ್ ಸಲಕಂತ ಹಾಗೆಲ್ಲ ದಿಕ್ಕಾವ ಹಂಗಂತೇನಿಲ್ಲ.
ಹಾಂ, ದಿಕ್ಕವಂತ ಏನಿಲ್ಲ ಪಾಪ, ಇಲ್ಲೇ ಕುಂತಿ ದೇವಸ್ಥಾನದಲ್ಲಿ ಸುಳ್ಳಾಡಲ್ರಿ ನಾವು, ಯಾವಾಗಲೂ ಮಾಡ್ತೀವಿ ರೀ ಇದು ನಾವು.
ಹ್ಞೂ
ಅದಕ್ಕಂತೆ ದೇವ್ರು ಎಷ್ಟು ಕೊಟ್ಟಾನ ಅಷ್ಟರ ನಾವು ಮಾಡ್ಬೇಕಂತೇಳಿ ಇದು ಅದ ನೋಡ್ರಿ. ಮುಂದೊಂದು ಏನೋ ಮಾಡ್ಬೇಕಲ್ಲತ್ತೀನಿ ರೀ, ಆ ಆ ಟೈಮಿಗೆ ಅಲ್ಲೊಂದು ಲಾಗ್ ಮಾಡ್ತೀವಿ ರೀ.
ಹ್ಞೂ
ಹಾಂ ರೀ.
ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡತ್ತೀವಿ ಕುಂತು ಕುಂತು ಆಮೇಲೆ ಹೋಗ್ತೀವಿ.
ನೀವು ಅಜ್ಜಿಗೆ ಚಿಕ್ಕ.
ಸೊ ಚಲೋ, ಬ್ಯಾಕ್ ಟು ಹೋಮ್, ಮನೆಗೆ ವಾಪಸ್ ಹೊಂಟೀವಿ. ಸೊ ಆಟೋ ಬುಕ್ ಮಾಡಿದ್ದೇವಲ್ಲ, ಆಟೋ ಬಂದದ, ಅದಕ್ಕೆ ಮನೆಗೆ ಹೋಗ್ಲತ್ತೀವಿ. ಹಿಂದೆ ನಮ್ಮ ಮಮ್ಮಿ, ನಮ್ಮ ಅಜ್ಜಿಯವರೆಲ್ಲರೂ ಹೊಂಟಾರ. ಸೊ ಇದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಇದು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಯಾರೆಲ್ಲ ಹೊಸಬರು ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಸೊ ಎಸ್, ಮುಂದಿನ ವ್ಲಾಗ್ದಾಗ ಸಿಗ್ತೀನಂತ. ಬಾಯ್ ಮಮ್ಮ, ಬಾಯ್ ಮಾಡು. ಬಾಯ್.
ಬಾಯ್.
ಶುಭರಾತ್ರಿ. ಇನ್ನೊಂದ್ಸಲ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭರಾತ್ರಿ. ಹಾಂ, ಶುಭಾಶಯಗಳು. ಬಾ.